Welcome to KALAKERI kannadiga YouTube channel. ನಮ್ಮ ಭಾರತದ ಉಪರಾಷ್ಟ್ರಪತಿಗಳ ಆಡಳಿತ ಅವಧಿ ಮತ್ತು ಹೆಸರು. ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯನಿರ್ವಹಿಸಿದ ಭಾರತದ ಉಪರಾಷ್ಟ್ರಪತಿಗಳ ಹೆಸರು. ಒಂದು, ಡಾಕ್ಟರ್ ಎಸ್ ರಾಧಾಕೃಷ್ಣನ್, ಹತ್ತೊಂಬತ್ತು ನೂರ ಐವತ್ತೆರಡು ಟು ಹತ್ತೊಂಬತ್ತು ನೂರ ಅರವತ್ತೆರಡು. ಎರಡು, ಡಾಕ್ಟರ್ ಜಾಕೀರ್ ಹುಸೇನ್, ಹತ್ತೊಂಬತ್ತು ನೂರ ಅರವತ್ತೊಂದು ಹತ್ತೊಂಬತ್ತು ನೂರ ಅರವತ್ತೇಳು. ಮೂರು, ಶ್ರೀ ವಿ ವಿ ಗಿರಿ, ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ನಾಲ್ಕು, ಶ್ರೀ ಜೆ ಎಸ್ ಪಾಠಕ್, ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಟು ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕು. ಐದು, ಶ್ರೀ ಬಿ ಡಿ ಜತ್ತಿ, ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಿಂದ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು. ಆರು, ಶ್ರೀ ಎಂ ಹಿದಾಯತುಲ್ಲಾ, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಏಳು, ಶ್ರೀ ಆರ್ ವೆಂಕಟರಾಮನ್, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಂಬತ್ತೇಳು. ಡಾಕ್ಟರ್ ಎಂಟು, ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾ, ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಹತ್ತೊಂಬತ್ತು ತೊಂಬತ್ತೆರಡು. ಒಂಬತ್ತು, ಶ್ರೀ ಕೆ ಆರ್ ನಾರಾಯಣನ್, ಹತ್ತೊಂಬತ್ತು ತೊಂಬತ್ತೆರಡರಿಂದ ಹತ್ತೊಂಬತ್ತು ತೊಂಬತ್ತೇಳು. ಹತ್ತು, ಶ್ರೀ ಕೆ ಕೃಷ್ಣಕಾಂತ್, ಹತ್ತೊಂಬತ್ತು ತೊಂಬತ್ತೇಳರಿಂದ ಎರಡು ಸಾವಿರದ ಎರಡು. ಹನ್ನೊಂದು, ಶ್ರೀ ಭೈರವ್ ಸಿಂಗ್ ಶೆಖಾವತ್, ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳು. ಹನ್ನೆರಡು, ಶ್ರೀ ಮೊಹಮ್ಮದ್ ಅಹ್ಮದ್ ಅನ್ಸರಿ, ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹನ್ನೆರಡು. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೇಳರವರೆಗೆ. ಹದಿಮೂರು, ರಾಮನಾಥ್ ಕೋವಿಂದ್, ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ. ಹದಿನಾಲ್ಕು, ಜಗದೀಪ್ ಧನ್ಕರ್, ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದು. ಹದಿನೈದು, ಸಿ ಪಿ ರಾಧಾಕೃಷ್ಣನ್, ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮುಂದುವರಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೇನೆ. Thank you.